ಬ್ಯಾಕ್ ವಾಟ್ರ್ ಕಳ್ಸವ್ರಾ?
ಅದ್ರ ಮೇಲೆ ಬಿಡಲ್ಲ, ಬ್ಯಾಕ್ ವಾಟ್ರಿಗೆ ಬಿಡ್ತೀನಿ ಅಂತ.
ಅಯ್ಯೋ, ನಾನು ಅದನ್ನ ನೋಡೋಕ್ಕೆ ಕಳಿಸ್ತಾರೆ ಅನ್ಕೊ ಬಂದೆ. ಇಲ್ಲಿ ನೋಡಿ, ಬೊಂಬಾಯಿ ಮಿಠಾಯಿ ರಾಜ.
ಕೊಡಿ ಕೊಡಿ. ಸರಿ.
ಹಿಡ್ಕೊಳ್ಳೋ. ಮೈಸೂರಿಗೆ ದಸರಾಗೆ ಬರುತ್ತಂತೆ ಜನ.
ಬಸ್ ಸ್ಟ್ಯಾಂಡ್ ಹತ್ರನೇ ಒಂದು ಸುರಭಿ ಹೋಟೆಲ್ ಇದೆ. ಊಟ ಅಂತೂ ಸಖತ್ತಾಗಿತ್ತು. ಒಂದು ಎಗ್ ರೈಸು ಮತ್ತು ಒಂದು ಚಿಕನ್ ಬಿರಿಯಾನಿನ ತಗೊಂಡಿದ್ವಿ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು. ನೀವು ಟ್ರೈ ಮಾಡಿ ನೋಡಿ.
ಅದೇ ಫಸ್ಟ್ ಸಿಗುತ್ತಲ್ಲ.
ಟೂ ಫಿಫ್ಟಿ ಗ್ರಾಮ್ ಇದು ಕ್ವಾಲಿಟಿ ಮೇಲೆ ಡಿಪೆಂಡ್. ಇಲ್ಲಿ ಕೋಕೋ ಬೆಳಿತೀವಲ್ವಾ, ಅದರಿಂದ ನಿಮಗೆ ಕ್ವಾಲಿಟಿ ಒಳ್ಳೆ ಸಿಗುತ್ತೆ. ಎಕ್ಸ್ಪೋರ್ಟ್ ಆಗೋ ಪೆಪ್ಪರಲ್ಲಿ ಎಲ್ಲ ನಿಮಗೆ ಅಲ್ಲಿ ಇದು ಎಂತ ಪಪಾಯಿ ಬೀಜ ಅದೆಲ್ಲ ಮಿಕ್ಸ್ ಮಾಡಿ ಹಾಕ್ಬಿಡ್ತಾರೆ.
ಇಲ್ಲಿ ಸಿಗುತ್ತಲ್ಲ ಆ ಲವಂಗದಲ್ಲಿ ಈ ಥರ ಆಯಿಲೇ ಬರಲ್ಲ.
ಸೊ ಇದಿಷ್ಟಕ್ಕೆ ನನಗೆ ಅರೌಂಡ್ ಹತ್ತತ್ರ ಸಿಕ್ಸ್ ಹಂಡ್ರೆಡ್ ರುಪೀಸ್ ಆಯಿತು.
ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ.
ಅಂದರೆ
Welcome back to my channel. ನಾನು ನಿಮ್ಮ ಪ್ರೀತಿ. ಇವತ್ತು ನಾವು ಹಾರಂಗಿ ಡ್ಯಾಮ್ ನೋಡೋಕೆ ಬಂದಿದ್ದೀವಿ. ಇಲ್ಲಿ ಒಳಗಡೆ ಎಂಟ್ರಿ ಇದೆ, ಬಟ್ ಏನಂದರೆ ಗಾಡಿನ ಪಾರ್ಕಿಂಗಲ್ಲೇ ಪಾರ್ಕ್ ಮಾಡಿ ಹೋಗಬೇಕು. ಹತ್ತತ್ರ ಒಂದು ಕಿಲೋಮೀಟ್ರ್ ಇದೆಯಂತೆ, ನಡ್ಕೊಂಡೇ ಹೋಗಬೇಕು. ಒಂದು ಕಿಲೋಮೀಟ್ರಿಗಿಂತ ಸ್ವಲ್ಪ ಕಡಿಮೆ ಇದೆ, ಅಲ್ಲಿಗೆ ನಡ್ಕೊಂಡು ಹೋಗಬೇಕು ನಾವು. ಗಾಡಿನ ಪಾರ್ಕ್ ಮಾಡಿ ಇಲ್ಲಿ ಎಕ್ಸ್ಟ್ರಾ ಟಿಕೆಟ್ ಬೇರೆ ದುಡ್ಡು ಕೊಡಬೇಕು. ಟಿಕೆಟ್ ತೊಗೊಂಡು ಇವಾಗ ಹೋಗ್ತಾ ಇದ್ದೀವಿ.
ಹಾರಂಗಿ ಡ್ಯಾಮ್ಗೆ ಹೋಗ್ತಾ ಇದ್ದೀವಿ ನೋಡೋದಕ್ಕೆ ಅಂತ.
ಬಿಡೋನ್ ಕೆಳಕ್ಕೆ.
ಏನಮ್ಮ ಜನ ಪೈಲಿ ಸುಸು ಮಾಡಿಸ್ಕೊಟ್ಟ. ಹಾರಂಗಿ ಡ್ಯಾಮ್ಗೆ ಬಂದಿದ್ದೀವಿ. ಅಲ್ಲೇ ಆನೆ ಶಿಬಿರನೂ ಇದೆ, ನೋಡಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲಿಂದ ಏಯ್ಟ್ ಹಂಡ್ರೆಡ್ ಕಿಲೋಮೀಟ್ರು ಕಿಲೋಮೀಟ್ರಾ ಕಿಲೋಮೀಟ್ರ್ ಅಲ್ಲ, ಮೀ ಮಿಲಿಮೀಟ್ರಾ ನಿಜ ಗೊತ್ತಾಗ್ತಿಲ್ಲ. ಒಟ್ಟಿನಲ್ಲಿ ಒಂದು ಕಿಲೋಮೀಟ್ರಿಗಿಂತ ಕಡಿಮೆ, ಏಯ್ಟ್ ಹಂಡ್ರೆಡ್ ಮೀಟರು. ಉಫ್, ಹೋಗ್ತಿದ್ದೀವಿ, ಆಗ್ತಿಲ್ಲ.
ಸ್ಕೂಟ್ರ್ ಬಿಡ್ಬೇಕು.
ಹಾಂ, ಗಾಡಿಗಳನ್ನೂ ಬಿಡ್ತಿ ಬಿಡಲ್ಲ ಅವರು. ಅಲ್ಲೇ ಎಂಟ್ರೆನ್ಸಲ್ಲಿ ಗಾಡಿ ಪಾರ್ಕ್ ಮಾಡಿ ಟ್ವೆಂಟಿ ರುಪೀಸ್ ತಗೋತಾರೆ. ಮತ್ತು ಒಳಗಡೆ ಬಂದು ಪಾರ್ಕ್ ಮಾಡಾದ್ಮೇಲೆ ಒಬ್ಬರಿಗೆ ಫಿಫ್ಟಿ ರುಪೀಸ್ ತಗೋತಾರೆ.
ಬಿಡ್ಗವನ.
ಯಾರಾದರೂ ಎಳ್ಕೊಂಡು ಹೋಗ್ಬಿಟ್ಟಾರೆ ಬಾರಮ್ಮ. ಕೈ ಹಿಡ್ಕೊ ಜನ ಒಂದು, ಅವನೇ ನಡ್ಕೊ ಬರ್ಬೇಕಂತೆ. ಯಾರಾದರೂ ನನ್ನನ್ನು ಎತ್ಕೊಂಡ್ರೆ ನಾನು ಓಕೆ ಅಂತೀನಿ ಜನ. ನನ್ನ ಮಗ ಎತ್ಕೋತೀನಿ ಅಂದರೆ ನಾನು ಬರ್ತೆ ಅಂತವನೆ ಜನ.
ಬಾರೋ,
ಟೈಮ್ ಆಗುತ್ತೆ, ಕರ್ಕೊ.
ಟೈಮ್ ಏನಿಲ್ಲ, ನೋಡ್ಬಿಟ್ಟು ನಡಿ, ಹೊರಡೋಣ ಅಷ್ಟೇ. ಐದು ಎರಡು ಐದು ಎರಡು
ಹಾಗೂ ರಾಜ ಸೀಟು ಮಿಸ್ ಆಯಿತು. ಅಲ್ಲಿ ಏನೂ ಇಲ್ಲ, ಸನ್ಸೆಟ್ಟು ನೋಡೋದಕ್ಕೆ ಅಷ್ಟೇ ಹೋಗ್ಬೇಕಿತ್ತು. ನೆನ್ನೆನೂ ಹೋಗೋಕ್ಕಾಗಲಿಲ್ಲ. ತಲಕಾವೇರಿಗೆ ಹೋಗಿದ್ವಿ. ಅಲ್ಲಿಂದ ನಾವು ಉಳ್ಕೊಂಡಿರೋ ಹೋಮ್ ಸ್ಟೇಗೆ ಬರೋಷ್ಟರಲ್ಲಿ ಎಷ್ಟು ಜನ, ಆರು ಮುಕ್ಕಾಲ ಆ ಏಳು ಗಂಟೆ ಆಗಿತ್ತು. ನಮಗೆ ಬೇರೆ ನಾವು ಉಳ್ಕೊಂಡಿರೋ ಹೋಮ್ ಸ್ಟೇ ಎಲ್ಲೋಗ್ಬೇಕು, ಹೇಗೆ ಹೋಗ್ಬೇಕು ಅಂತ ಗೊತ್ತಿಲ್ಲ. ಪುಣ್ಯಕ್ಕೆ ಏನು ವೀಡಿಯೋ ಮಾಡ್ಕೊಂಡಿದ್ನಲ್ಲ, ಅದರಲ್ಲಿ ಏನೋ ಒಂದು ಹೆಸರು ಸಿಕ್ತು, ಅದನ್ನು ಸರ್ಚ್ ಮಾಡಿಕೊಂಡು ಮನೆ ಸೇರಿದ್ವಿ. ಇಲ್ಲಿ ದೋಣಿ ವಿಹಾರನೂ ಇದೆ, ಟೂ ಸೀಟ್ಗೆ ಹಂಡ್ರೆಡ್ ರುಪೀಸು. ಆದರೆ ಇವಾಗ ನೀರಿಲ್ಲ ಅಲ್ಲ, ಯಾವ ದೋಣಿನೂ ಇಲ್ಲ, ಎಂಥದ್ದು ಇಲ್ಲ. ಜಾನೋ ಇಲ್ಲಿ ನೋಡಿ ಹುಡುಗನ ಕೈ ಹಿಡ್ಕೊಂಡು ಕರ್ಕೊಂಬಾ ಜನ, ಅವ್ನು ಬರಲ್ಲ ಜನ. ನೀರು ಕುಡಿತಾ ಇರೋ ಹುಡುಗನ ನೀರು ಕುಡಿಸು.
ಏಯ್
ಅಪ್ಪ ಸಾಕಾಗೋಯ್ತು.
ಪರವಾಗಿಲ್ಲ, ಹೇಳ್ಕೊಡು. I
eight hundred metre ಐತೆ, ಏನಿಗೆ ಒಂದು ನೂರು ಮೀಟ್ರ್ ಬಂದಿದ್ದೀವೇನೋ.
ಇಲ್ಲಿ ಇಲ್ಲಿ
ಎಲ್ಲ ಮಕ್ಕಳು ಎತ್ಕೊಳ್ಳಿ ಎತ್ಕೊಳ್ಳಿ ಅಂದರೆ ನನ್ನ ಮಗ ಎತ್ಕೊಂಡ್ರೆ ಅಳ್ತಾನೆ, ಅವನೇ ನಡ್ಕೊಂಬರ್ಬೇಕಂತೆ.
ಮುಂದೆ ನಡಿ ಬಾರಲೇ
ಬಿಡಿ ನನ್ನ ಕೈನ ಅಂತಾನೆ ನೋಡಿ.
ಬಾ ಮತ್ತೆ ಹುಳ ಬರುತ್ತೆ ಪಾಪ.
ತೆಗ್ದಾಕು, ಬಿಸಿಲಿಲ್ಲ ಇಲ್ಲೇನು. ಈ ಟೋಪಿ ಹಾಕಿರೋದಕ್ಕೆ ಅಷ್ಟೊಂದು ಬಿಸಿಲು ಕಾಣಿಸ್ತಿಲ್ಲ ಅಲ್ವ ಜನ? ಇಲ್ಲ ಅಂದಿರ ಅಷ್ಟೇ. ನಾವಂತೂ ಬೆಳಗ್ಗೆಯಿಂದ ಬಿಸಿಲಲ್ಲಿ ಸುಟ್ಟೋಗಿದ್ದೀವಿ.
ಪಾಪ ಒಂದು ಕಿಲೋಮೀಟ್ರ್ ಬಾರ ಮಗ, ನಡೆಯೋಕ್ಕಾಗಲ್ಲ.
ನಿನ್ನೆ ಎಲ್ಲ ಜಾಕೆಟ್ ಹಾಕೊಂಡಿದ್ದೆ, ಇವತ್ತು ಹಾಕೊಳ್ಳೇ ಇಲ್ಲ.
ಬೋಟಿಂಗ್ ಅಂತ ಬರೋದು
ಬೋಟಿಂಗ್ ಇಲ್ಲಿ ಇಲ್ವಲ್ಲ ಮಾಡೋಕ್ಕೆ, ನೀರೇ ಖಾಲಿ ಆಗ್ಬಿಟ್ಟೈತೆ. ಇಲ್ಲೂ ಸನ್ಸೆಟ್ ಆಯ್ತಂತೆ. ನೋಡೋಣ, ಎಲ್ಲ ಮುಗಿಸ್ಕೊ ಒಟ್ಟಿಗೆ ಮಡಿಕೇರಿಗೆ ಹೋಗಬೇಕು. ಇವಾಗ ನಾವಿರೋದು ಕುಶಾಲನಗರದ ಹತ್ರ ಇರೋ ಹಾರಂಗಿ ಡ್ಯಾಮ್ ನೋಡೋಕ್ಕೆ
ಬಾರಲೇ.
ಬಂದಿದ್ದೀವಿ. ಯಾರೋ ಮೈಕಲ್ಲಿ ಮಾತಾಡ್ತಾರೆ ಜನ.
ರೋಡಲ್ಲಿ
ಹಾಂ
ಏನೋ ಫಂಕ್ಷನ್ ಗಿಂಕ್ಷನ್ ಮಾಡ್ತಾ ಇರ್ತಾರೆ.
ಓಕೆ, ಅಲ್ಲಿ ಹೋಗಿ ಸಿಗ್ತೀನಿ. ಇವಾಗ ಸದ್ಯಕ್ಕೆ ಆಗ್ತಿಲ್ಲ. ಅಯ್ಯೋ ಅಯ್ಯೋ ತೂರಾಡ್ತಿದ್ದಾನೆ. ಅಯ್ಯಪ್ಪ, ಹಾರಂಗಿ ಡ್ಯಾಮ್ ಇದೇನೆ, ನೋಡ್ಕೊಳ್ಳಿ ನೀವು. ಡ್ಯಾಮ್ ಎಲ್ಲಿ?
ಅಲ್ಲಿ ಹೋಯ್ತಲ್ಲ
ಅದು ಇಲ್ಲಿ ಕಾಣಿಸಲ್ಲ ಅಲ್ಲ,
ಬ್ಯಾಕ್ ವಾಟ್ರ್ ಕಳ್ಸಿ ನೋಡಿ ಹೇಳಲಿಲ್ಲ.
ಬ್ಯಾಕ್ ವಾಟ್ರ್ ಕಳ್ಸವ್ರ?
ಅದ್ರ ಮೇಲೆ ಬಿಡಲ್ಲ, ಬ್ಯಾಕ್ ವಾಟ್ರಿಗೆ ಬಿಡ್ತೀನಿ ಅಂತ.
ಅಯ್ಯೋ, ನಾನು ಅದನ್ನು ನೋಡೋಕ್ಕೆ ಕಳಿಸ್ತಾರೆ ಅನ್ಕೊ ಬಂದೆ. ಅಲ್ಲಿ ನೋಡಿದ್ರೆ ಬ್ಯಾಕ್ ವಾಟ್ರ್ ಕಳಿಸಿದ್ದಾರೆ. ಇದೇ ಹಾರಂಗಿ ಡ್ಯಾಮ್. ಪರವಾಗಿಲ್ಲ, ಸ್ವಲ್ಪ ಆದರೂ ನೀರೈತಲ್ಲ ನೋಡು.
ಮತ್ತು
ಆನೆಗಳು ಇಳಿಯುತ್ತೆ ಅಂತ ಅಲ್ಲಿ ತಂತಿ ಹಾಕಿದ್ದಾರೆ.
ಇಲ್ಲ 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 ಚಿನ್ನ ಹೊಡಿತೀನಿ. ಎಲ್ಲಿ ಹೋಗ್ತಿದ್ಯಾ?
ಇಲ್ಲೇನು
ಇಷ್ಟೇ, ಅದ್ರೊಳಗಡೆ ಇಳಿಯೋಕೆ ಬಿಡಲ್ಲ.
ಬೋಟಿಂಗ್ ಗೀಟಿಂಗ್ ಅವೇ, ಬೋಟಿಂಗ್ ಗೀಟಿಂಗ್ ಅವೇ ಬಿಡ್ತಾ ಇಲ್ಲ ಅನ್ಸುತ್ತೆ.
ಹಾಂ, ನೀರಿಲ್ವಲ್ಲ ಜಾಸ್ತಿ ಜನ ಓಡ್ತಾವ್ ನೋಡು ಗುರು.
ಚಿನ್ನಿ
ಅಷ್ಟೇ. ಅಯ್ಯೋ, ಅಲ್ಲಿಂದ ನಡ್ಕೊಬಂದ್ವಿ ಇದು ನೋಡೋಕ್ಕೆ, ಏನೂ ಇಲ್ಲ ನೋಡಿ. ಇಷ್ಟೇ ಡ್ಯಾಮು, ಬ್ಯಾಕ್ ವಾಟ್ರ್ ಇದು ಡ್ಯಾಮು. ನಾವು ಎಂಟ್ರಿ ಆಗ್ತೀವಲ್ಲ ಅಲ್ಲಿಗೆ ಚೆನ್ನಾಗಿ ಕಾಣುತ್ತೆ ಹಾರಂಗಿ ಜಲಾಶಯ ಅಂತ. ಆದರೂ ನಡ್ಕೊಬಂದ್ವಿ ಬಂದಿದ್ದು.
ಅವೇನೋ ಅಲ್ಲಿ ಮೇಯ್ತಾರವು,
ಹಾಂ, ಯಾರಿಗೆ ಗೊತ್ತು, ಒಂದು ಮೂವ್ ಆಗ್ತಿಲ್ಲ ಅಲ್ಲ.
ಮೇಯ್ತಾವೆ
ಏನು ಮೇಯ್ತೈತೆ
ಅಲ್ಲಿ, ಮೇಯ್ತಲ್ವೇನು ಅಷ್ಟೊಂದವು ಏನೇನೋ
ಇದು, ಏನು ಮೇಯ್ತೈತು? ಕುರಿ ಏನೋ ಇಲ್ಲಿ ಕುರಿ ಸಾಕ್ತಾರ.
ಕುರಿಗಳ ಕುರಿಗಳೆಲ್ಲ ಏನೋ ಬೇರೆ.
ಇಲ್ಲಿ ನೋಡಿ, ಬೊಂಬಾಯಿ ಮಿಠಾಯಿ ರಾಜ. ಹಾಯ್ ಬೊಂಬಾಯಿ ಮಿಠಾಯಿ ಪಾಯ್ ಪಾಯ್. ಇಲ್ಲಿ ನೋಡಿ, ಹಾಯ್.
ನೀರು ಕುಡಿಯೋಣ.
ಅದಕ್ಕೆ ತೊಗೊಬಂದಿದ್ದು. ಇಲ್ಲಿ ನೋಡಿ, ಏನೋ ಇನ್ನೂ ಕೆಲಸ ಮಾಡ್ತಾವ್ರೆ. ಮೋಸ್ಟ್ಲಿ ಇಲ್ಲಿ ರೆಸ್ಟೋರೆಂಟ್ ಏನಾದ್ರು ಸ್ಟಾರ್ಟ್ ಮಾಡ್ತಾರಲ್ಲ ಜನ. ತುಂಬ್ದಾಗ ಇಲ್ಲೆಲ್ಲ ಬರುತ್ತೆ ಏನೋ ಜನ ನೀರು.
ಹ್ಞೂ
ಮತ್ತು ಇಲ್ಲೇನೋ ಮಾಡ್ತಿದಾರಲ್ಲ, ಏನೇನು
ಇಲ್ಲಿವರೆಗೆ ಬರುತ್ತೆ ಅನ್ಸುತ್ತೆ ಮ್ಯಾಕ್ಸಿಮಮ್ ಅಷ್ಟೇ.
ಇದೇ ಬ್ಯಾಕ್ ವಾಟ್ರು ಹಾರಂಗಿ ಡ್ಯಾಮ್ದು. ಡ್ಯಾಮು ಅದು ಮೇಲೋಗಕ್ಕೆ ಬಿಡಲ್ವಂತೆ. ನಾನು ಅದೂ ಕಾಣಿಸುತ್ತೆ ಅನ್ನೋ ಕಾರಣಕ್ಕೋಸ್ಕರ ಇಲ್ಲಿಗೆ ಬಂದೆ, ಇಲ್ಲಾಂದರೆ ಬರ್ತಾನೇ ಇರಲಿಲ್ಲ. ಅಲ್ಲಿ ಆನೆ ಶಿಬಿರ ಇದೆ, ಇದು ನೋಡ್ಕೊಂಡು ಅಲ್ಲಿಗೆ ಹೋಗ್ತೀವಿ ಅಷ್ಟೆ. ಇದು ಯಾರೋ ಬೈಕ್ ತರ್ತಾರೆ, ಡ್ರಾಪ್ ಹಾಕಿ ಕೆಳಗಡೆಗೆ ಅಂತ ಅನ್ಬೇಕು.
ಅಮ್ಮ
ಬಮ್ಮ ಮನೆ ಹತ್ರ ಹೋಗೋಣ. ಅಲ್ಲಿ ನೋಡಿ ಕ್ಲೀನ್ ಮಾಡ್ತಾವನ್ ಜನ.
ಆಮೇಲೆ ಕೆಲಸ ಎಲ್ಲ ಹೋಯ್ತು ಭಾವನ.
ಬರ ಸಾಕು ಕ್ಲೀನ್ ಮಾಡಿದ್ದು.
ಬಾರಪ್ಪ
ಬಾ ಆನೆ ಹತ್ರ ಹೋಗೋಣ ಬಾ.
ಆನೆ
ಹ್ಞೂ ಏನು
ಸ್ಟಾಪು ಕಟ್ಕೊ.
ಸ್ಟಾಪು ಇಷ್ಟೇ ಸಾಕಾಯಿತು.
ಆನೆ
ಬಟ್ ಇಲ್ಲಿ ತನಕ ಬಂದು ಬರಲಿಲ್ಲ ಅಂತ ಅನ್ಕೋಬಾರ್ದಲ್ಲ, ಹೇಗಿರುತ್ತೆ ಅಂತ ನೋಡೋಣ ಅಂತ ಬಂದ್ವಿ.
ಏ ಆನೆ ಫೋಟೋ ಹೊಡ್ಕೊಂಬ ಸಾಕು.
ಈಗ ಆನೆ ಹತ್ರ ಹೋಗಿ ಆನೆ ಶಿಬಿರ ಇಲ್ಲಿ ಇತ್ಕೊಂಡು ಸನ್ಸೆಟ್ ನೋಡ್ಬೋದು. ಸನ್ಸೆಟ್ ಆಗೋಕೆ ಇನ್ನೂ ಎರಡು ಅವರ್ ಬೇಕಲ್ವ ಜನ. ಎಷ್ಟು ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ. ಆನೆ ಹುಲಿ ಎಲ್ಲ ಕಲ್ ಮೇಲೆ ಪೇಂಟಿಂಗ್ ಮಾಡಿರೋದು, ಚೆನ್ನಾಗಿ ಮಾಡವ್ರೆ ಜನ. ಅಲ್ಲಿ ಪೇಂಟಿಂಗ್ ನೋಡಿ ಹೆಂಗೆ ಮಾಡವ್ರೆ. ಯಪ್ಪ ನಡ್ಕೊಂಬರ್ಬೇಕು, ಅದೇ ಕಷ್ಟ.
ಇಸ್ಕೋ ಜನ.
ಇಸ್ಕೊ ಕೊಡೋಗೇನು
ಹಿಂಗೆ ಕೊಡಲ್ವಾ? ತೋ, ನೀನು ಕೊಡ್ತೀಯೇನೋ ಆನೆಗೆ?
ಬೇಡ ಹೋಗಮ್ಮ.
ಕೊಡಿ ಕೊಡಿ. ಸರಿ.
ಒಂದಕ್ಕೆ ಕೊಡೆ, ಎಲ್ಲ ಕೊಡ್ಬೇಕಾ? ನಾಲ್ಕವೇ.
ಕೊಡ್ಬೋದು ಅಲ್ಲಿ. ಹಾಂ, ಕೊಡಿ.
ಅಮ್ಮ ಚಿನ್ನಿ, ಹೆಂಗಂತೈತೆ ನೋಡ, ಹೆಂಗಂತೈತೆ ನೋಡು. ನಮ್ಮ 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 ನಕತ ಬಿಸುಟ್ಟು.
ಒಂದು ವಿಡಿಯೋ ಮಾಡಿ.
ಸಾಕಾ?
ಹಂಡ್ರೆಡಾ?
ಹ್ಞೂ.
ತಗೊಳ್ಳಿ.
ವಿಜಯ ಜಯ ಜಯ ವಿಜಯ.
ಕೊಡ್ತೀಯೇನೋ ನೀನು? ನಾನು ಕೊಡ್ತೇನಂತ.
ಕೊಡ್ತೇವೆ.
ನೀನು ಕೊಡ್ತೀಯಪ್ಪ?
ಕೊಡ್ತೀಯಾ? ಒಂದು ಕೊಡಿ ಸಾಕು.
ಕೊಡ್ತೀವಿ ನಾವು.
ಸಾಕಾಗುತ್ತಾ ಅದಕ್ಕೆ?
ಆಗಲ್ಲ.
ತಿಂದೆ ಅಲ್ಲ ಮನೆ ಅದು ತಿಂದೆ ಅಲ್ಲ
ಸರಿ.
ಅದು ಕೊಡು ಜನ.
ಅದು ತಿಂತ
ಅಲ್ಲೇ ಅದು ಲಾಸ್ಟ್ನೇದು ಕೊಡು, ಅದು ಇನ್ನೂ ಇಟ್ಕೊಂಡೈತೆ.
ಮನೆ ಕೊಡ್ತೀಯ?
ಇದು ನೋಡಿ ಎಷ್ಟು ಚೆನ್ನಾಗೈತೆ ಮುಂದೆಗಡೆ ಕಲರ್.
ರಾಮ ಏಕದಂತ
ರಾಮ ಲಕ್ಷ್ಮಣ ಏಕದಂತ.
ಇಟ್ಕಮ್ಮ.
ಹಿಡ್ಕೊಳ್ಳೋ, ಬಾಯ್ ಮಾಡು, ಬಾಯ್ ಮಾಡು. ನಮ್ಮ ನಮ್ಮ ಅಂತಾಯ್ತಾ? ಬಾಯ್ ಮಾಡು, ಬಾಯ್ ಬಾಯ್ ಅಷ್ಟೇ ಬಾ.
ಬಾಯ್ ಮಾಡು. ದೊಡ್ಡದು ಬರಲ್ಲ ನನ್ನ ಮಗನೇ. ಲಕ್ಷ್ಮಣ
ಎಲ್ಲದಕ್ಕೂ ಇದೇನಾ? ಇದಕ್ಕೆ ಬರೋದು ಜನ ಮೈಸೂರು ಬರೋದು ಇವೇನಾ?
ಅಲ್ಲ.
ಇದೆಲ್ಲ ಆ ಕಡೆ ಇದೆ, ಅದು ಎರಡು.
ಅದು ಬರುತ್ತಾ ಮೈಸೂರಿಗೆ ದಸರಾಗೆ ಬರುತ್ತಂತೆ ಜನ.
ಹಾಂ.
ಇದು ಲಕ್ಷ್ಮಣ, ಇದು ಈಶ್ವರ, ಏಕದಂತ ಇಲ್ಲ ಜನ. ರಾಮ, ಕರ್ಣ, ಕರ್ಣ ವಿಜಯ. ಅದಕ್ಕೆ ಅವನು ಎಷ್ಟಪ್ಪನ ವಿಜಯ ಜನ. ಎಷ್ಟು ದೊಡ್ಡಕ್ಕೈತೆ. ಬಂದರೆ ಆನೆ ಶಿಬಿರ ಫೀಲ್.
ಏನಂತ?
ಹಾರಂಗಿ ಡ್ಯಾಮ್ನ ನೋಡಿಕೊಂಡು ಅಲ್ಲಿಂದ ಬರೋಷ್ಟರಲ್ಲೇ ಕತ್ತಲೆ ಆಗಿತ್ತು. ಹಾಗಾಗಿ ನಾವು ರಾಜ ಸೀಟ್ಗೆ ಹೋಗಲಿಲ್ಲ. ಹೋಗೋಷ್ಟ್ರಲ್ಲಿ ಸನ್ಸೆಟ್ ಆಗಿಬಿಟ್ಟಿರುತ್ತೆ, ಹೋಗೋದು ಕೂಡ ವೇಸ್ಟು ಅಂದ್ಕೊಂಡು ಡೈರೆಕ್ಟಾಗಿ ನಾವು ಮನೆಗೆ ಬಂದ್ವಿ. ನಾನು ಆ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಏಕೆ ಅಂದರೆ ಚಳಿ ಸ್ಟಾರ್ಟ್ ಆಗಿಬಿಟ್ಟಿತ್ತು ಆಲ್ರೆಡಿ. ಸಂಜೆ ಆಗ್ತಿದ್ದಂಗೆ ಚಳಿ ಸ್ಟಾರ್ಟ್ ಆಗಿಬಿಡುತ್ತೆ ಅಲ್ಲಿ ಸಿಕ್ಕಾಪಟ್ಟೆ. ಮನೆಗೆ ಬರೋಷ್ಟೊತ್ತಿಗೆ ನೋಡಿ ಎಷ್ಟು ಟೈಮ್ ಆಗೋಗಿದೆ ಅಂತ. ಇದು ನಮ್ಮ ನಾವು ಉಳ್ಕೊಂಡಿರೋ ಹೋಮ್ ಸ್ಟೇಯಿಂದ ತೆಗೆದಿರೋ ವಿಡಿಯೋ ಇದು. ಆಲ್ರೆಡಿ ಸೂರ್ಯ ಮುಳುಗ್ತಾ ಇದ್ದಾನೆ, ಮನೆ ಹತ್ರನೇ ಸನ್ಸೆಟ್ ನೋಡ್ಬೋದು, ಆ ಥರ ಕಾಣಿಸುತ್ತೆ ಮನೆಗೆ. ಅಲ್ಲಿ ಬಂದ್ವಿ, ಅಲ್ಲಿ ತುಂಬ ದೊಡ್ಡಕ್ಕೆ ಇತ್ತು, ಅಂದರೆ ಪೂರ್ತಿ ಸೂರ್ಯ ಇದ್ದ. ನಾನು ಮೆಟ್ಲು ಹತ್ಕೊಂಡು ಮೇಲ್ಗಡೆ ಬರೋಷ್ಟೊತ್ತಿಗೆ ಅರ್ಧ ಚಂದ್ರ ಆಗ್ಬಿಟ್ಟಿದ್ದಾನೆ, ಸಾರಿ ಅರ್ಧ ಸೂರ್ಯ ಆಗ್ಬಿಟ್ಟಿದ್ದಾನೆ. ಕೊನೆಗೂ ಸನ್ಸೆಟ್ಟು ಮನೆ ಹತ್ರನೇ ಮಾಡ್ಕೊಂಡ್ವಿ. ರಾಜ ಸೀಟ್ಗೆ ಹೋಗಿದ್ರಂತೂ ಸಿಗ್ತಾನೆ ಇರಲಿಲ್ಲ ಇಷ್ಟೂ. ಏನೋ ನಮ್ಮ ಅದೃಷ್ಟ ಚೆನ್ನಾಗಿತ್ತು, ಸನ್ಸೆಟ್ನ ನೋಡೋಕೆ ಒಂದು ಅವಕಾಶ ಸಿಕ್ತು. ಮನೆ ಹತ್ರನೇ ಬಂದು ನಾನು ಈ ವಿಡಿಯೋನ ಕ್ಯಾಪ್ಚರ್ ಮಾಡಿದೆ. ಜಸ್ಟ್ ಎರಡು ನಿಮಿಷ ಅಲ್ಲ, ಒಂದು ಮೂವತ್ತು ಸೆಕೆಂಡಲ್ಲೇ ಕ ಕಡೆ ಹೋಗ್ಬಿಟ್ಟೈತೆ, ಸನ್ಸೆಟ್ ಆಗೋಯ್ತು. ಓಕೆ, ಇಲ್ಲೇ ಆಯ್ತಲ್ಲ ಪರವಾಗಿಲ್ಲ ಅಂತ ನೋಡಿಕೊಂಡು ಹೊರಟ್ವಿ. ಅಂದರೆ ರೂಮ್ ಮೇಲ್ಗಡೆನೇ ನೋಡಿದ್ದು, ಮೆಟ್ಲು ಹತ್ಕೊಬಂದರೆ ಅಲ್ಲಿಗೆ ಏನು ಸಖತ್ತಾಗಿ ಕಾಣುತ್ತೆ ಗೊತ್ತಾ, ಒಳ್ಳೆ ಬ್ಯೂಟಿ ವ್ಯೂ ಕಂಡಂಗೆ ಕಾಣಿಸುತ್ತೆ.
ಒಪ್ಪ, ಎಲ್ಲ ಮುಗೀತು ಅಲ್ವಾ ಜನ ನೋಡ್ಕೊಬಂದು ಎಲ್ಲ ಮುಗೀತು. ಆದರೆ ರಾಜ ಸೀಟ್ಗೊಂದು ಹೋಗೋಕ್ಕಾಗಲಿಲ್ಲ, ಸನ್ಸೆಟ್ ನೋಡೋಕ್ಕಾಗಲಿಲ್ಲ. ಈ ಮನೆ ಮುಂದೆನೇ ಸ್ಟೇ, ಹೋಮ್ ಸ್ಟೇ ಇದೆಯಲ್ಲ, ಇಲ್ಲಿಂದನೇ ಸನ್ಸೆಟ್ನ ನೋಡ್ಬೋದು, ಚೆನ್ನಾಗೇ ಕಾಣಿಸುತ್ತೆ. ಬಟ್ ಗಾಡಿ ನಿಲ್ಲಿಸ್ಬಿಟ್ಟು ಆ ವಿಡಿಯೋ ಮಾಡ್ಕೊಳ್ಳೋಷ್ಟೊತ್ತಿಗೆ ಸೂರ್ಯ ಸ್ವಲ್ಪ ಮುಳುಗೇ ಬಿಟ್ಟಿದ್ದ. ಸೊ ಸನ್ಸೆಟ್ಟು ಕೂಡ ಇಲ್ಲ ಆಗೋಯ್ತು. ರಾಜ ಸೀಟ್ಗೆ ಹೋಗಿಲ್ಲ ಅಂದರೂ ಪರವಾಗಿಲ್ಲ, ಇನ್ನೇನು ಟೈಮ್ ಆಗಿತ್ತಲ್ಲ, ಹೋಗು ವೇಸ್ಟ್ ಆಗುತ್ತೆ ಅಂದ್ಬಿಟ್ಟು ನಾವು ಹೋಗಲಿಲ್ಲ. ಅದೊಂದೇ ಒಂದು ಪ್ಲೇಸು ಇಲ್ಲಿ ಮಡಿಕೇರಿಲಿ ಮಿಸ್ ಆಗಿದ್ದು. ಕುಶಾಲನಗರದಲ್ಲೂ ಆಲ್ಮೋಸ್ಟ್ ಎಲ್ಲ ಕವರ್ ಮಾಡ್ಕೊಬಂದ್ವಿ. ಇವಾಗ ಮನೆಗೆ ಬಂದಿದ್ದೀವಿ, ಫ್ರೆಶ್ ಅಪ್ ಆಗಿಬಿಟ್ಟು ಹೊರಡಬೇಕು. ಆಲ್ರೆಡಿ ಆರೂವರೆ. ಕೈಕಾಲು ಮುಖ ತೊಳ್ಕೊಂಡು ಸ್ವಲ್ಪ ರೆಡಿ ಆಗಿಬಿಟ್ಟು, ಬಟ್ಟೆ ಏನು ಚೇಂಜ್ ಮಾಡಲ್ಲ, ಇದೇ ಬಟ್ಟೆಲೇ ಹೊರಡ್ತೀವಿ.
ಚಿಕ್ಕ ಮಗ ಅಲ್ವಾ?
ಒಂಬತ್ತುವರೆಗೆ ಬಸ್ ಇದೆ.
ತಪ್ಪಾಯ್ತು.
ಬೈಕ್ನ ತೊಗೊಂಡಿದ್ದೀವ ರೆಂಟ್ಗೆ. ಜನ ಅದೇನು ಅನ್ಕೋತವನೆ, ಕೆಳಗಡೆ ಕೂರಿಸು.
ಏನಿಲ್ಲ ಏನಿಲ್ಲ, ಕಂಪ್ಯೂಟರ್ ಕೂತಾನೆ ಸುಮ್ಮನೆ.
ಹಾಂ, ಸೊ ಆರೂವರೆ ಆಗಿದೆ ಆಲ್ರೆಡಿ ಟೈಮು. ಫ್ರೆಶ್ ಅಪ್ ಆಗಿ ಸ್ವಲ್ಪ ಒಂದು ಅರ್ಧ ಗಂಟೆ ಕೂತ್ಕೊಂಡು ರಿಲ್ಯಾಕ್ಸ್ ಮಾಡಿ ಆಮೇಲೆ ಹೊಡಿತು ಹೊಡಿತು ಅವನಿಗೆ ಹೋಗ್ಬಿಟ್ಟು ಬೈಕ್ನ ಅವ್ರಿಗೆ ಕೊಟ್ಬಿಟ್ಟು ಹಾಂ ಅಮೌಂಟ್ ಇಸ್ಕೊಬರ್ಬೇಕು. ಎಕ್ಸ್ಟ್ರಾ ಅಮೌಂಟ್ ಇಸ್ಕೊಂಡಿರ್ತಾರೆ ತೌಸಂಡ್ ರುಪೀಸ್.
ಹತ್ತು ಬೇಡ, ಹತ್ತು ಬೇಡ, ಬಾಯ್ಲಿ ಬಾ, ಇಲ್ಲೇ ಬಾ, ಅಲ್ಲೇನಿಲ್ಲ ಬಾ.
ಮತ್ತು ಅದನ್ನು ವಾಪಸ್ ಇಸ್ಕೊಂಡು ಅಲ್ಲಿಂದ ಹೋಟೆಲ್ಗೆ ಹೋಗಿ ಊಟ ಮಾಡಿಕೊಂಡು ಬಸ್ ಸ್ಟ್ಯಾಂಡಲ್ಲಿ ವೆಯ್ಟ್ ಮಾಡಬೇಕು. ಬಸ್ಸು ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಬಸ್ ಹತ್ಕೊಂಡು ಬೆಂಗಳೂರಿಗೆ ಬರಬೇಕು.
ಹೆಂಗ್ ಬರ್ತಿದ್ದೀಯ, ಬೀಳ್ತೀಯಾ?
ಬೆಳಗಿನ ಜಾವ ಬರುತ್ತೆ, ಅಷ್ಟೊತ್ತಿಗೆ ಟೈಮ್ ಎಷ್ಟಾಗಿರುತ್ತೆ ಗೊತ್ತಿಲ್ಲ. ಮತ್ತೆ ನಾನು ನಿಮಗೆ ನೋಡ್ತೀನಿ ಎಲ್ಲಿ ಸಿಗ್ತೀನಿ ಏನು ಅಂತ ಗೊತ್ತಿಲ್ಲ. ಬಾಯ್. ಹ್ಞೂ
ಹ್ಞೂ ಹಾಯ್ ಹಾಯ್ ಹಾಯ್.
ಟೋಪಿಗಳಿದೆ ಎರಡುವೆ.
ಬಸ್ ಸ್ಟ್ಯಾಂಡ್ ಹತ್ರನೇ ಒಂದು ಸುರಭಿ ಹೋಟೆಲ್ ಇದೆ. ಊಟ ಅಂತೂ ಸಖತ್ತಾಗಿತ್ತು. ಒಂದು ಎಗ್ ರೈಸು ಮತ್ತು ಒಂದು ಚಿಕನ್ ಬಿರಿಯಾನಿನ ತೊಗೊಂಡ್ವಿ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು. ನೀವು ಟ್ರೈ ಮಾಡಿ ನೋಡಿ.
ಆದರೂ ಏನಕ್ಕೆ ಇಷ್ಟೊಂದು ಕಾಸ್ಟ್ ಜಾಸ್ತಿ ಚಾಕ್ಲೇಟ್ಸ್ ಎಲ್ಲ? ನಮ್ಗೆ ಅಲ್ಲೂ ಬೆಂಗಳೂರಲ್ಲೂ ಅದೇ ಕಾಸ್ಟ್ ಸಿಗುತ್ತಲ್ಲ.
ಟೂ ಫಿಫ್ಟಿ ಗ್ರಾಮ್ ಇದು ಕ್ವಾಲಿಟಿ ಮೇಲೆ ಡಿಪೆಂಡ್. ಇಲ್ಲಿ ಕೋಕೋ ಬೆಳಿತೀವಲ್ವಾ, ಅದರಿಂದ ನಿಮಗೆ ಕ್ವಾಲಿಟಿ ಒಳ್ಳೆ ಸಿಗುತ್ತೆ.
ಹ್ಞೂ, ಇದು ಕಾಸ್ಟ್ ಅಷ್ಟೇನೆ.
ಫಸ್ಟ್ ನಿಮಗೆ ಕಮ್ಮಿದು ಇದೆ ಅಂದರೆ ಆ ಟೇಸ್ಟ್ ಬರಲ್ಲ. ನೀವು ಇವಾಗ ಕೊಟ್ಟಿದ್ದ ಟೇಸ್ಟ್ ಚೆನ್ನಾಗಿದೆ.
ಬೇರೆ ಇನ್ನೇನು ಬೇಕಪ್ಪ? ಚಚ್ಚಿ ಕೊಡ್ತೀನಿ ಇರು, ಚಕ್ಕಿ ಕೊಡ್ತೀನಿ ರಮ್ಮ. ಬಿಚ್ಚಕೋಯ್ತಿಲ್ಲ, ಕೊಡ್ತೀನಿ ಇರು, ನಾನು ಕೊಡ್ತೀನಿ ಇರು. ಅದು ಬೇಡ,
ನೀವು ಬೆಂಗಳೂರಾ?
ಹಾಂ,
ದೊಡ್ಡ
ಅದೇ ನಾವು ಅಲ್ಲಿ ಕಡಿಮೆ ಇರುತ್ತೆ ಅಂತ ಫೀಲ್ ಮಾಡ್ತೀವಿ, ಇಲ್ಲ ಅಷ್ಟೇ ಇರುತ್ತೆ.
ಹ್ಞೂ ಹ್ಞೂ ಅದು ಏನಾಗುತ್ತೆ ಅಂತ ಹೇಳಿದ್ರೆ ನಿಮಗೆ ಅಲ್ಲಿ ಈ ಕ್ವಾಲಿಟಿ ಸಿಗೋದು ಕಷ್ಟ. ಅಂದರೆ ಇಲ್ಲಿ ನೀವು ಏಲಕ್ಕಿ ಇಲ್ಲಿಂದ ಅಲ್ಲಿಗೆ ಹೋಗುತ್ತೆ, ಅಲ್ಲಿ ಮತ್ತೆ ನಿಮಗೆ ತುಂಬ ಟೈಮ್ ಆದ್ಮೇಲೆ ಸಿಗುತ್ತೆ.
ಅಂದರೆ ಇಲ್ಲಿ ನಾನು ಅಲ್ಲಿ ರಫ್ತಾಗೋದಲ್ಲ.
ಇಲ್ಲಿ ಫ್ರೆಶ್ ಸಿಗುತ್ತೆ.
ಹೊರ ಬಿಚ್ಕೊಡ್ತೀನಿ ಇರು, ನಾನು ಬಿಚ್ಕೊಡ್ತೀನಿ.
ಈಗ ನೋಡಿ ಏಲಕ್ಕಿ ಏಲಕ್ಕಿ
ಹ್ಞೂ
ಟೂ ಫಿಫ್ಟಿ ಗ್ರಾಮ್ಸು ಇದು ನೋಡಿ, ಸ್ಮೆಲ್ ನೋಡಿ ಏಲಕ್ಕಿ ಈ ಥರ ಸಿಗೋದು ಕಷ್ಟ, ಈ ಥರ ಕ್ವಾಲಿಟಿ ಸಿಗೋದು ಖಾರ ಇದೆ, ಒಳ್ಳೆ ಖಾರ.
ಹಾಂ
ಮತ್ತು ಎಕ್ಸ್ಪೋರ್ಟ್ ಎಕ್ಸ್ಪೋರ್ಟ್ ಆಗೋ ಪೆಪ್ಪರಲ್ಲಿ ಎಲ್ಲ ನಿಮಗೆ ಅಲ್ಲಿ ಇದು ಎಂಥ ಪಪಾಯಿ ಬೀಜ ಅದೆಲ್ಲ ಮಿಕ್ಸ್ ಮಾಡಿ ಹಾಕ್ಕೊಡ್ತಾರೆ.
ಹಾಂ, ಓಕೆ, ಗೊತ್ತಾಗಲ್ಲ.
ನಿಮಗೆ ಗೊತ್ತಾಗಲ್ಲ. ನೀವು ಒಂದು ಕೆ ಜಿ ತಗೊಳ್ಳುವಾಗ ಒಂದು ಫೋರ್ ಹಂಡ್ರೆಡ್ ಗ್ರಾಮ್ಸ್ ಎಲ್ಲ ಅದೇ ಬಂದ್ಬಿಡುತ್ತೆ, ಗೊತ್ತಾಗಲ್ಲ. ಅದು ನಿಮಗೆ ಪೌಡ್ರ್ ಮಾಡಿ ಯೂಸ್ ಮಾಡೋದಲ್ಲ, ಗೊತ್ತೇ ಆಗಲ್ಲ. ಇಲ್ಲ ನಿಮಗೆ ನ್ಯಾಚುರಲ್ ಸಿಕ್ಬಿಡುತ್ತೆ.
ಚಿನ್ನಮ್ಮ.
ಇದು ಹೌಸ್ ಸ್ಪೈಸ್ ಸಿನ್ನಮೋನ್, ಇದು ಹಂಡ್ರೆಡ್ ರುಪೀಸ್ ಅಂತ.
ಇದೆಲ್ಲ ಎಷ್ಟು?
ಚೆನ್ನಾಗಿದೆ. ಬೇರೆ ಇದು ಲವಂಗ ಇದೆಲ್ಲ ನೋಡಿ, ಸ್ಟಾರ್ ಅನ್ನೋ ಇದೆಲ್ಲ
ಇದೆಲ್ಲ ಎಷ್ಟು?
ಇದು ನೂರ ಐವತ್ತು ರೂಪಾಯಿ ಇದೆ ನೂರು ಗ್ರಾಮ್.
ನೂರು ಗ್ರಾಮ್.
ಇವಾಗ ನಮಗೆ ಬಸ್ ಬಂತು. ಸ್ವಲ್ಪ ಲೇಟಾಗೇ ಬಂತು ಬಸ್ಸು ಅಂತ ಹೇಳ್ಬೋದು. ಬಸ್ ಒಳಗಡೆ ಬಂದಿದ್ದೀವಿ. ಈಗ ನಾನು ವೀಡಿಯೋ ಮಾಡ್ಕೊಳ್ತಾ ಇದ್ದೀನಿ. ಪಾಪು, ನಾನು, ಜಾನು ಎಲ್ಲರೂ ಮಲ್ಕೊಳ್ಳೋಕೆ ರೆಡಿ ಆಗ್ತಾಯಿದ್ದೀವಿ. ವಿಡಿಯೋ ಮಾಡಿರಲಿಲ್ವಲ್ಲ, ಬಸ್ ಬಂದಿದೆಯಲ್ಲ, ಓಕೆ ಒಳಗಡೆನೆ ಮಾಡೋಣ ಅಂತ ವೀಡಿಯೋನ ಮಾಡ್ತಾಯಿದ್ದೀನಿ. ಇನ್ನು ಬೆಳಗ್ಗೆ ನಾನು ನಿಮಗೆ ಸಿಗ್ತೀನಿ. ಇವಾಗ ನಿದ್ದೆ ಅಂತೂ ಬರಲ್ಲ, ಬಟ್ ಸ್ವಲ್ಪ ಹೊತ್ತು ಹಾಗೆ ಮಾತಾಡಿಕೊಂಡು ಮಲ್ಕೊಳ್ತೀವಿ. ಇಲ್ಲ ಅವ್ರು ಮಲ್ಕೊಂಡ್ರು ನಾನು ಫೋನ್ ಆದರೂ ನೋಡ್ಕೊಂಡಿದ್ದು ಆಮೇಲೆ ಮಲ್ಕೊಳ್ತೀನಿ. ಮುಖ ನೋಡಿ ಹೇಗಾಗಿದೆ ನಂದು ಅಂತ. ಅಲ್ಲಿ ಸ್ವಲ್ಪ ಚಳಿ ಜಾಸ್ತಿ ಇದೆಯಲ್ಲವಾ, ಆ ಚಳಿಗೆ ಗಾಳಿ ಮುಖಕ್ಕೆ ಹೊಡೆದು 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 ಅದು ರೆಡ್ ರೆಡ್ ಆಗಿಬಿಟ್ಟಿದೆ ಮುಖ ಎಲ್ಲ. ಮಡಿಕೇರಿ ಬಸ್ ಸ್ಟ್ಯಾಂಡಲ್ಲಿ ಕೂತಿದ್ವಿ. ಬಸ್ ಬರೋದಿನ್ನ ಟೈಮ್ ಆಗುತ್ತೆ ಅಂದ್ಬಿಟ್ಟು ಹೋಗಿ ಸ್ಪೈಸಸ್ ತೊಗೊಳ್ಳೋಣ ಅಂದ್ಬಿಟ್ಟು ಹೋಗಿದ್ದೆ. ಮತ್ತು ಹೋಮ್ ಮೇಡ್ ಚಾಕ್ಲೇಟ್ ಅಂತ ಇತ್ತು, ಹೋಗಿ ತರೋಣ ಅಂತ ಹೋಗಿದ್ವಿ. ಇದೊಂದು ಕಾಲು ಕೆ ಜಿ ಇತ್ತು ಚಾಕ್ಲೇಟು. ಇದು ಟೂ ಹಂಡ್ರೆಡ್ ರುಪೀಸು ಚಾಕ್ಲೇಟು. ನೋಡಿ ಇನ್ನಿಷ್ಟ ಇರೋದು, ನಿಮ್ಗೆ ತೋರಿಸೋಷ್ಟರಲ್ಲಿ ಖಾಲಿನೇ ಆಗೋಗೈತೆ.
ಒಳಗಡೆ ಬಾದಾಮಿ ಹಾಕಿರೋ ಚಾಕ್ಲೇಟ್ಸ್ನ ತೊಗೊಂಡಿದ್ದೀವಿ. ಇದು ಕಾಲು ಕೆ ಜಿ ಇದೆ, ಟೂ ಹಂಡ್ರೆಡ್ ಅಂತ ಹೇಳಿದ್ರು. ಇನ್ನೂ ಅರ್ಧ ಕೆ ಜಿದಿತ್ತು ಟೂ ಹಂಡ್ರೆಡ್ ರುಪೀಸ್ಗೆ. ಅದು ಬೇರೆ ಥರ ಮಾಮೂಲಿ ಪ್ಯಾಕೆಟು ಫ್ಯಾಕ್ಟ್ರಿಯಿಂದ ಬಂದಿರೋ ಚಾಕ್ಲೇಟು. ಇದನ್ನು ಟೇಸ್ಟ್ ಮಾಡಿ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಅಂಗಡಿಯವರು ಕೊಟ್ಟರು ನಮಗೆ. ಮತ್ತು ನಾನಲ್ಲಿ ಲವಂಗ ತೊಗೊಂಡೆ. ನಾವಿಲ್ಲಿ ತೊಗೊಳ್ತೀವಲ್ಲ ಲವಂಗ, ಆ ಲವಂಗ ಎಷ್ಟು ಡ್ರೈ ಆಗಿರುತ್ತೆ. ಬಟ್ ಈ ಲವಂಗ ಏನಂದರೆ ನೀವು ಇದನ್ನು ಅವಕ್ಕಿದ್ರೆ ಇದರಲ್ಲಿ ನಿಮಗೆ ಎಣ್ಣೆ ಬರುತ್ತೆ, ಆಯಿಲಿ ಥರ. ಅಂದರೆ ಅದನ್ನು ಹೇಗೆ ಅವರು ತೊ ಬೆಳೆದು ರಫ್ತು ಮಾ ಸಾರಿ ಅವರು ಹೇಗೆ ಬೆಳೆದಿದ್ದಾರೋ ಹಾಗೆ ಕೊಟ್ಟಿರೋದು. ಡ್ರೈ ಆಗಿಲ್ಲ, ಇದರಲ್ಲಿ ಆಯಿಲ್ ಇದೆ. ಅಂದರೆ ಪ್ಯೂರ್ ಆಗಿರೋ ಲವಂಗ ಇದು. ಅವರೇ ಬೆಳೀತಾರಲ್ಲ, ಹಾಗಾಗಿ ಇದು ಪ್ಯೂರ್ ಲವಂಗ. ನಮಗೆ ಬೆಂಗಳೂರಿಗೆ ಬೇರೆ ಬೇರೆ ಕಡೆ ಎಲ್ಲ ರಫ್ತು ಮಾಡ್ತಾರಲ್ಲ, ಅದನ್ನು ಎಣ್ಣೆ ಎಲ್ಲ ತೆಗೆದು ಮೇ ಬಿ ಕೊಡ್ತಾರೇನೋ, ಅದಕ್ಕೆ ಅದು ತುಂಬ ಗಟ್ಟಿ ಇರುತ್ತೆ, ಡ್ರೈ ಆಗಿರುತ್ತೆ. ನಿಮಗೆ ಒಂದೊಂದು ತೆಗೆದು ತೋರಿಸ್ತೀನಿ, ನೋಡ್ಬೋದು. ಹಿಂಗೆ ಅವಕ್ಕಿದ್ರೆ ಅಲ್ಲಿ ಆಯಿಲಿ ಥರ ಬರ್ತಿದೆ ಗೊತ್ತಾ. ಬಟ್ಟು ನಮಗೆ ಇಲ್ಲಿ ಸಿಗುತ್ತಲ್ಲ ಆ ಲವಂಗದಲ್ಲಿ ಈ ಥರ ಆಯಿಲೇ ಬರಲ್ಲ. ಬೇಕಾದ್ರೆ ನೋಡಿ, ನೀವು ಮನೇಲಿ ಚೆಕ್ ಮಾಡಿ, ಈ ಥರ ಆಯಿಲೇ ಬರಲ್ಲ. ಇದು ಈ ಥರ ಉಕ್ಕಿದ್ರೆ ಆಯಿಲ್ ಬರ್ತಾ ಇದೆ. ಸೊ ಇದಿಷ್ಟಕ್ಕೆ ನನಗೆ ಅರೌಂಡ್ ಹತ್ತತ್ರ ಸಿಕ್ಸ್ ಹಂಡ್ರೆಡ್ ರುಪೀಸ್ ಆಯಿತು. ಅಂದರೆ ಆರುನೂರು ರೂಪಾಯಿ ಹತ್ತತ್ರ ನನಗಾಗಿದ್ದು. ಯಾವುದಕ್ಕೆ ಎಷ್ಟೆಷ್ಟು ಅನ್ನೋದು ನನಗೆ ನಿಜ ನೆನಪಿಲ್ಲ. ಬಟ್ ಓಕೆ, ಇಲ್ಲೂ ಕಾಸ್ಟ್ ದುಡ್ಡು ಕೊಟ್ಟೆ ತಾನೇ ತೊಗೊಳ್ತೀವಿ ಇವೆಲ್ಲನೂ. ಅಲ್ಲಾದರೂ ಅಲ್ಲೇ ಬೆಳೆದಿರ್ತಾರೆ, ಅಷ್ಟು ಏನು ಏನು ಕಲಬೆರಕೆ ಅಂತೂ ಮಾಡಿಕೊಡಲ್ಲ. ಅಲ್ಲೇ ಬೆಳೆದಿರೋದ್ರಿಂದ ಪ್ಯೂರ್ ಆಗಿರುತ್ತೆ. ಸ್ವಲ್ಪ ಕಾಸ್ಟ್ ಅಂತೂ ಕಡಿಮೆ ಇರಲ್ಲ. ನಾವು ಹಂಗೆ ಅಂದ್ಕೊಳ್ಳೋದು ತಪ್ಪು, ಬೆಳೀತಾರಲ್ಲ ಅಲ್ಲೇ ಕಡಿಮೆ ಅಂತ. ಆ್ಯಕ್ಚುಲಿ ಅಲ್ಲೇ ಜಾಸ್ತಿ ತೊಗೊಳ್ತಾರೆ, ಟೂರಿಸ್ಟ್ ಪ್ಲೇಸು ಹೌದು. ಜೊತೆಗೆ ಪ್ಯೂರ್ ಆಗಿರುತ್ತಲ್ಲ, ಚೆನ್ನಾಗಿದೆ ಕ್ವಾಲಿಟಿ, ಅದಕ್ಕೆ ಇಷ್ಟೇ ಅಷ್ಟೇ ರೇಟು ಅಂತಲೂ ಕೂಡ ಹೇಳ್ತಾರೆ. ನಾನು ಪ್ಯೂರ್ ಆಗಿರುತ್ತಲ್ಲ, ಕ್ವಾಲಿಟಿ ಚೆನ್ನಾಗಿದೆ, ಇಲ್ಲೂ ದುಡ್ಡು ಕೊಡ್ತೀವಿ ಅಲ್ಲೂ ದುಡ್ಡು ಕೊಡ್ತೀವಿ ಅಂತ ಹೇಳಿ ಇಷ್ಟು ಐಟಮ್ಸ್ನ ತೊಗೊಬಂದೆ. ಚಾಕ್ಲೇಟ್ ಆಲ್ರೆಡಿ ಇಷ್ಟು ಖಾಲಿ ಮಾಡಿಬಿಟ್ಟಿದ್ದೀವಿ. ಬಸ್ಸಲ್ಲಿ ಅರ್ಧ ಖಾಲಿ ಆಯಿತು, ಮನೆ ಬಂದು ಅರ್ಧ ಖಾಲಿ ಆಯಿತು. ಓಕೆ, ನಾನು ತೊಗೊಂಡಿದ್ದು ಸುಮ್ಮನೆ ಸುಮ್ಮನೆ ತೊಗೊಳಕ್ಕೆ ಹೋಗೋ ಥರ ಇದು ಮಾಡೋದು ಅಂತಾರೆ ಅಂದ್ಬಿಟ್ಟು ವೀಡಿಯೋ ಮಾಡಿದೆ ನಾನು ಅಷ್ಟೇ. ತೋರಿಸೋ ನೆಸೆಸರಿ ಏನಿರಲಿಲ್ಲ, ಬಟ್ ಸುಮ್ಮನೆ ಪೋಸ್ ಕೊಡೋಕ್ಕೆ ಹೋಗಿದ್ದೆ, ಆ ಥರ ಎಲ್ಲ ಕೆಲವರು ಅಂದ್ಕೊಳ್ಳೋರು ಇರ್ತಾರೆ. ಸೊ ಇಲ್ಲ, ನಾನು ಕೂಡ ತೊಗೊಬಂದಿದ್ದೀನಿ ಅಂತ ತೋರಿಸೋಣ ಅಂದ್ಬಿಟ್ಟು ವಿಡಿಯೋ ಮಾಡಿದೆ ಅಷ್ಟೇ. ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ನೀವು ಕೂಡ ಯಾರಾದರೂ ಮಡಿಕೇರಿಗೆ ಹೋದರೆ ಸ್ಪೈಸಸ್ ಏನೇನಿದೆ ಅವೆಲ್ಲನೂ ನೀವು ಕೂಡ ತೊಗೊಬನ್ನಿ, ನಿಮಗೂ ಕೂಡ ಎಲ್ಪ್ ಆಗುತ್ತೆ ಅಷ್ಟೇ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. Bye, take care.